ದೇಶದ ಎರಡು ರಾಜ್ಯಗಳ ಮುಖ್ಯಮಂತ್ರಿಗಳನ್ನ ಜೈಲಿಗೆ ಕಳಿಸಿರುವಂತಹ ಮೋದಿ ಸರ್ಕಾರ ಈಗ ಮೂರನೇ ಸಿಎಂ ಹಿಂದೆ ಬಿದ್ದಿದೆ. ತೆಲಂಗಾಣ ಮುಖ್ಯಮಂತ್ರಿ ಕಾಂಗ್ರೆಸ್ನ ರೇವಂತ್ ರೆಡ್ಡಿ ಅವರಿಗೆ ಕೇಂದ್ರ ಗೃಹ ಸಚಿವ amit shah ಅವರ ಅಧೀನದಲ್ಲಿರುವಂತಹ ದಿಲ್ಲಿ ಪೊಲೀಸರು ನೋಟಿಸ್ ಕಳಿಸಿದ್ದಾರೆ. amit shah ಅವರು ಎಲ್ಲಾ ಮೀಸಲಾತಿಗಳನ್ನ ರದ್ದುಪಡಿಸಲಾಗುವುದು ಅಂತ ಹೇಳಿದ್ದಾರೆ ಅನ್ನುವಂಥ ತೋರಿಸುವ ತಿರುಚಿದ ವಿಡಿಯೋವೊಂದನ್ನ ತೆಲಂಗಾಣ ಕಾಂಗ್ರೆಸ್ನ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಗಳಲ್ಲಿ ಶೇರ್ ಮಾಡಿದ ಮೇಲೆ ದಿಲ್ಲಿ ಪೊಲೀಸರು ತೆಲಂಗಾಣ ಸಿಎಂ ಬೆನ್ನು ಬಿದ್ದಿದ್ದಾರೆ. ಮೇ ಒಂದರಂದು ತಮ್ಮ ಮೊಬೈಲ್ ಸಮೇತ ದಿಲ್ಲಿಯಲ್ಲಿ ವಿಚಾರಣೆಗೆ ಹಾಜರಾಗಬೇಕು, ಬಾರದೇ ಇದ್ರೆ ತಮ್ಮ ವಿರುದ್ಧ ಕ್ರಿಮಿನಲ್ ಪ್ರಕ್ರಿಯೆ ಶುರುವಾಗಲಿದೆ ಅನ್ನುವಂಥ ಎಚ್ಚರಿಕೆಯನ್ನ ಕೂಡ ನೋಟಿಸ್ನಲ್ಲಿ ನೀಡಲಾಗಿದೆ. ಇಡಿ, I T, ಸಿಬಿಐಗಳನ್ನ ವಿಪಕ್ಷಗಳ ವಿರುದ್ಧ ಬಳಸಿದ ಬಳಿಕ ಈಗ ಮೋದಿಜಿ ಹಾಗೂ amit shah ಅವರು ದಿಲ್ಲಿ ಪೊಲೀಸರನ್ನ ಬಳಸಿಕೊಂಡು ಚುನಾವಣೆಯನ್ನ ಗೆಲ್ಲೋದಕ್ಕೆ ಹೊರಟಿದ್ದಾರೆ. ಈ ನೋಟಿಸ್ಗಳಿಗೆ ತಕ್ಕ ಉತ್ತರವನ್ನ ನೀಡಲಾಗುವುದು. karnataka ಹಾಗೂ ತೆಲಂಗಾಣ ಮತದಾರರು ಇಂತಹ ಕ್ರಮಗಳಿಂದ ನಾವು ಹೆದರೋದಿಲ್ಲ ಅಂತ ಬಿಜೆಪಿ ವಿರುದ್ಧ ಮತ ಚಲಾಯಿಸಿ ಸಾಬೀತುಪಡಿಸಬೇಕು ಅಂತ ರೇವಂತ್ ರೆಡ್ಡಿ ಪ್ರತಿಕ್ರಿಯಿಸಿದ್ದಾರೆ. ಆದರೆ ಈ ಪ್ರಕರಣದ ಬಗ್ಗೆ ಪ್ರತಿಕ್ರಿಯಿಸಿರುವಂತಹ ಪ್ರಧಾನಿ ಮೋದಿ ಹೇಳಿರುವಂತಹ ಮಾತು ಮಾತ್ರ ಬಹಳ ತಮಾಷೆಯಾಗಿದೆ. ಈ ವಿಪಕ್ಷ ನಾಯಕರು ನನ್ನ ಬಗ್ಗೆ, amit shah ಅವ್ರ ಬಗ್ಗೆ, ನಡ್ಡಾ ಅವ್ರ ಬಗ್ಗೆ ಇಂಥ ಫೇಕ್ ವಿಡಿಯೋಗಳನ್ನ ಮಾಡ್ತಿದ್ದಾರೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ ಎ I ಅನ್ನ ಬಳಸಿ ನಾವು ಊಹಿಸಲು ಸಾಧ್ಯವಿಲ್ಲದ ಪದಗಳನ್ನ ನಾವು ಹೇಳಿದ ಹಾಗೆ ತೋರಿಸ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ನಾನು ಬಹಳ ಗಂಭೀರವಾಗಿ ಇಂತಹ ಆರೋಪವನ್ನ ಮಾಡ್ತಾ ಇದ್ದೀನಿ. ಚುನಾವಣಾ ಆಯೋಗ ಈ ಬಗ್ಗೆ ಕಠಿಣ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು ಅಂತ ಕೂಡ ಮೋದಿಯವರು ಮನವಿ ಮಾಡಿದ್ದಾರೆ.
आमने सामने राजनीतिक लड़ाई नहीं लड़ पा रहे हैं, वो अब सोशल मीडिया पर फेक वीडियो फैला रहे हैं। हमारी पार्टी के अलग अलग नेताओं की आवाज में आर्टिफिशियल इंटेलिजेंस का उपयोग करके कभी मेरी आवाज, कभी हमारे अमित भाई की आवाज, कभी हमारे नड्डा जी की आवाज, कभी हमारे मुख्यमंत्रियों की आवाज, और जो कभी हमने सोचा भी ना हो ऐसे वाक्य हमारे मुंह में रख करके आग लगाने की कोशिश कर रहे हैं। ऐसी खबरों से, ऐसे वीडियो से समाज के अंदर तनाव पैदा करने का षड्यंत्र चल रहा है।
ಒಮ್ಮೆ ಸುಮ್ಮನೆ ಕಳೆದ ಕೆಲವು ವರ್ಷಗಳ ಮೋದಿಜಿಯವರ ಭಾಷಣಗಳ ಬಗ್ಗೆ ಒಮ್ಮೆ ನೆನಪು ಮಾಡ್ಕೊಳ್ಳಿ. ಲಕ್ಷಗಟ್ಟಲೆ ಜನರೆದುರು ನಿಂತ್ಕೊಂಡು ಮೋದಿಜಿ ಎಂತೆಂಥ ಸುಳ್ಳುಗಳನ್ನೆಲ್ಲ ಸ್ವತಃ ಹೇಳಿದ್ದಾರೆ ಅಂತ ಒಮ್ಮೆ ನೆನಪು ಮಾಡ್ಕೊಳ್ಳಿ. ದೇಶದ ಪ್ರಧಾನಿಯೊಬ್ಬರು ಹೀಗೂ ಮಾತಾಡ್ತಾರೆ ಅಂತ ಯಾರೂ ಕೂಡ ಊಹೆ ಮಾಡೋದಿಕ್ಕೆ ಸಾಧ್ಯವಿಲ್ಲದ ಅದೆಷ್ಟು ಮಾತುಗಳನ್ನ ಮೋದಿಯವರು ಹೇಳಿಲ್ಲ. ಅದು ಎಷ್ಟು ಅಂತಹ ಮಾತುಗಳ ಮೂಲಕ ಮೋದಿಜಿ ಈ ದೇಶದ ಜನರನ್ನ ಬೆಚ್ಚಿ ಬೀಳಿಸಿದ್ದಾರೆ. ಸರಿ, ನಾವೊಂದು ಕ್ವಿಜ್ ಮಾಡೋಣ.
ಕೆಲವು ಹೇಳಿಕೆಗಳನ್ನು ನೆನಪಿಸ್ಕೊಳ್ಳೋಣ, ಅದನ್ನ ಯಾರು ಹೇಳಿದ್ದಾರೆ ಅಂತ ನೋಡೋಣ. ಗಲಭೆಕೋರರನ್ನ ಅವ್ರ ಉಡುಪುಗಳಿಂದಲೇ ಗುರುತಿಸಬಹುದು ಅಂತ ಹೇಳ್ದವ್ರು ಯಾರು?
ಶ್ರೀ ನರೇಂದ್ರ ಮೋದಿ.
ನಿಮ್ಮ ಎಲ್ಲ ಸಂಪತ್ತನ್ನ ಕಿತ್ಕೊಂಡು ಹೆಚ್ಚು ಮಕ್ಕಳಿರೋರಿಗೆ ಕಾಂಗ್ರೆಸ್ ಅವರು ಕೊಡ್ತಾರೆ ಅಂತ ಹೇಳ್ದವ್ರು ಯಾರು?
ನರೇಂದ್ರ ಮೋದಿ.
ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಮಹಿಳೆಯರ ಮಂಗಳಸೂತ್ರವನ್ನ ಕಸಿದುಕೊಳ್ಳುತ್ತೆ ಅಂತ ಹೇಳಿದ್ಯಾರು?
प्रधानमंत्री मोदी जी ने।
ಮನಮೋಹನ್ ಸಿಂಗ್ ಈ ದೇಶದ ಸಂಸತ್ತಿನಲ್ಲಿ ಮುಸ್ಲಿಮರಿಗೆ ಮೊದಲ ಹಕ್ಕು ಅಂತ ತಿರುಚಿ ಹೇಳಿದ್ಯಾರು?
ನರೇಂದ್ರ ಮೋದಿಜಿಯವರು.
ನಿಮ್ಮ ಕಠಿಣ ಪರಿಶ್ರಮದ ಸಂಪಾದನೆ ನುಸುಳುಕೋರರಿಗೆ ಹೋಗಬೇಕಾ ಅಂತ ಕೇಳಿದವ್ರು ಯಾರು?
ನರೇಂದ್ರ ಮೋದಿ.
ಗಟಾರದ ಗ್ಯಾಸ್ನಿಂದ ಟೀ ತಯಾರಿಸಬಹುದಂತ ಹೇಳಿದ್ಯಾರು?
ನರೇಂದ್ರ ಮೋದಿ ಅವರೇ.
ಮೋಡ ಇದ್ದಾಗ ರೇಡಾರ್ ಕಣ್ತಪ್ಪಿಸಿ ಶತ್ರು ದೇಶದ ಮೇಲೆ ವಾಯು ದಾಳಿ ನಡೆಸಬಹುದಂತ ಹೇಳಿದ್ಯಾರು?
आदरणीय श्री नरेंद्र मोदी जी।
ನಿರುದ್ಯೋಗದ ಬಗ್ಗೆ ಕೇಳಿದ್ದಕ್ಕೆ ಪಕೋಡ ಮಾರೋದು ಉದ್ಯೋಗ ಅಲ್ವಾ ಅಂತ ಕೇಳಿದ್ಯಾರು?
ನರೇಂದ್ರ ಮೋದಿ, ನರೇಂದ್ರ ಮೋದಿ.
ಜಾಗತಿಕ ತಾಪಮಾನದ ಬಗ್ಗೆ ಕೇಳಿದಾಗ ತಾಪಮಾನ ಹೆಚ್ಚುತ್ತಾ ಇರೋದಲ್ಲ, ನಮಗ್ ವಯಸ್ಸಾದ ಹಾಗೆ ಅದನ್ನ ತಾಳ್ಕೊಳ್ಳುವಂಥ ಸಾಮರ್ಥ್ಯ ಕಡಿಮೆ ಆಗ್ತಾ ಇರೋದು ಅಂತ ಹೇಳಿದ್ಯಾರು?
ನರೇಂದ್ರ ಮೋದಿ.
ಸುಪ್ರೀಂ ಕೋರ್ಟ್ನಲ್ಲಿ ರಾಮ ಮಂದಿರದ ತೀರ್ಪು ಬಂದಾಗ ಅದನ್ನ ಸ್ವಾಗತಿಸಿ, ಎಲೆಕ್ಟರಲ್ ಬಾಂಡ್ ತೀರ್ಪು ಬಂದಾಗ ಸುಪ್ರೀಂ ಕೋರ್ಟ್ ವಿರುದ್ಧನೇ ಹರಿಹಾಯ್ದಿದ್ ಯಾರು?
ಅದು ನರೇಂದ್ರ ಮೋದಿ ಅವರು.
ಸ್ವಾತಂತ್ರ್ಯ ಬಂದು ಅರವತ್ತೇಳು ವರ್ಷಗಳಾದ್ರೂ ಕೇವಲ ಎಪ್ಪತ್ತು ಪರ್ಸೆಂಟ್ ಗ್ರಾಮೀಣ ಮನೆಗಳಿಗೆ ವಿದ್ಯುತ್ ತಲುಪಿದ್ದು ಅಂತ ಹಸಿ ಹಸಿ ಸುಳ್ಳು ಹೇಳಿದ್ಯಾರು?
ನರೇಂದ್ರ ಮೋದಿಜಿಯವರು.
ಪದೇ ಪದೇ ತಾನೇ ಚುನಾವಣಾ ನೀತಿ ಸಂಹಿತೆಯನ್ನು ಉಲ್ಲಂಘಿಸಿ ಆಮೇಲೆ ವಿಪಕ್ಷ ನಾಯಕರ ಮೇಲೆ ಚುನಾವಣಾ ಆಯೋಗ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಆಗ್ರಹಿಸುವಂತ ಪ್ರಧಾನಿ ಯಾರು?
ನರೇಂದ್ರ ಮೋದಿ, ನರೇಂದ್ರ ಮೋದಿ.
ಹೀಗೆ ಪಟ್ಟಿ ಮಾಡ್ತಾನೆ ಹೋದ್ರೆ ಈ ಕ್ವಿಜ್ ಮುಗಿಯೋದೇ ಇಲ್ಲ. ಹಾಗಾಗಿ ಮೋದಿಜಿ, ಇಷ್ಟೆಲ್ಲ ಈಗಾಗಲೇ ಹೇಳಿ ಈ ದೇಶದ ಜನರನ್ನ ಬೆಚ್ಚಿ ಬೀಳಿಸಿರುವ ನೀವು ಊಹಿಸಲೂ ಸಾಧ್ಯವಿಲ್ಲದ ಪದಗಳು, ಮಾತುಗಳು ಹೇಗಿರಬಹುದು ಅನ್ನುವಂಥ ಕೆಟ್ಟ ಕುತೂಹಲ ನಮ್ಮದು.
ವಾಹ್ ಕ್ಯಾ ಸೀನ್ ಹೈ, ವಾಹ್ ಕ್ಯಾ ಸೀನ್ ಹೈ.
ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನಿಮ್ಮಿನ VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.